ಹಾಯ್ ಎಲ್ಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಸಿಂಪಲ್ ರೆಸಿಪಿ ಮಾಡಿದ್ದೀನಿ. ಅದೇನಪ್ಪ ಅಂದರೆ ಗ್ರೀನ್ ಟೊಮೊಟೊ ಬರುತ್ತಲ್ಲ, ಅದರಲ್ಲಿ ಚಟ್ನಿ ಮಾಡಿರೋದು ತುಂಬ ಚೆನ್ನಾಗಿರುತ್ತೆ. ನಾನು ನೋಡಿ 5ರಿಂದ 6 ಗ್ರೀನ್ ಟೊಮೊಟೊ ತೊಗೊಂಡಿದ್ದೀನಿ. 2 ಡೇಸ್ ಆಗಿತ್ತು ತರಿಸಿ ನಾನು. ಸ್ವಲ್ಪ ರೆಡ್ ಆಗಿದೆ ಲೈಟಾಗಿ, ಬಟ್ ಇನ್ನು ಮಿಕ್ಕಿದ್ದೆಲ್ಲ ಅದರಲ್ಲಿ ಒಂದೆರಡು ಅಷ್ಟೇ, ಮಿಕ್ಕಿದ್ದೆಲ್ಲ ಗ್ರೀನ್ ಇದೆ. ತುಂಬ ಚೆನ್ನಾಗಿರುತ್ತೆ ಗ್ರೀನ್ ಚಟ್ನಿ ಮಾಡ್ಕೊಂಡು ತಿಂದರೆ. ಅದಕ್ಕೆ ಖಾರಕ್ಕೆ ತಕ್ಕನಾಗಿ ಒಂದು 7ರಿಂದ 8 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಮತ್ತು ಒಗ್ಗರಣೆಗೆ ಒಂದು ಈರುಳ್ಳಿ, ಸ್ವಲ್ಪ ಶುಂಠಿ. ಶುಂಠಿ ಯಾಕೆ ಅಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುತ್ತಲ್ಲ, ಅದಕ್ಕೋಸ್ಕರ ನಾನು ಅದನ್ನು ಹಾಕಿರೋದು. ಮತ್ತು ಇದ್ರ ಜೊತೆ ಇವಾಗ ಇದಿಷ್ಟು ಬೇಯಕ್ಕೆ ತೊಗೋತೀನಿ. ಇದು ಬಂದು ನೋಡಿ ಜೀರಿಗೆ ಬಂದು 3ರಿಂದ 4 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಮೆಣಸುಕಾಳು ಬಂದು 1 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಆಯಿಲ್ ತೊಗೊಂಡಿದ್ದೀನಿ. ಆಯಿಲ್ನ ಸ್ವಲ್ಪ ಜಾಸ್ತಿ ಹಾಕಬೇಕು, ಆಗಲೇ ಚೆನ್ನಾಗಿರೋದು ಅದು ಚಟ್ನಿ. ಇವಾಗ ಪಾತ್ರೆಗೆ ನೀರಿಟ್ಬಿಟ್ಟು ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಇಷ್ಟನ್ನು ನಾನು ಬೇಯಿಸ್ಕೊತೀನಿ. ಇನ್ನೊಂದು ಪಾತ್ರೆಯಲ್ಲಿ ಜೀರಿಗೆ ಮತ್ತು ಮೆಣಸುಕಾಳು ಎರಡನ್ನೂ ಚೆನ್ನಾಗಿ ನಾನು ಹುರ್ಕೋತೀನಿ. ಏಕೆಂದರೆ ನಾವು ಫ್ರೈ ಮಾಡದೆ ಹಾಕ್ಬಾರ್ದು, ಚೆನ್ನಾಗಿ ಫ್ರೈ ಮಾಡಿ ಹಾಕಿದರೆ ಅದು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಅದು ಒಂಥರ ಹಸಿ ಹಸಿ ಥರ ಇರುತ್ತೆ. ಅದಕ್ಕೋಸ್ಕರನೇ ಆದಷ್ಟು ನಾವು ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಆಮೇಲೆ ನಾವು ರುಬ್ಬಕ್ಕೆ ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನೆಲ್ಲ ತಣ್ಣಗಾಗಕ್ಕೆ ಬಿಟ್ಬಿಟ್ಟು ನೆಕ್ಸ್ಟ್ ಪಾತ್ರೆಗೆ ಒಗ್ಗರಣೆ ಅರಿಶಿನ ಮತ್ತು ಸ್ವಲ್ಪ ಇಂಗು ಕೂಡ ಹಾಕಿದ್ದೀನಿ.
ನೋಡಿ, ಆಯಿಲ್ ಹಾಕಿದ್ದೀನಿ. ನಾನು ಇದಕ್ಕೆ ಬಂದು ಸಾಸಿವೆ,
ಇಂಗು ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇವಾಗ ಮುಂಚೆನೇ ಹೇಳಿದ್ದೀನಿ, ಆಯಿಲ್ನ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು ಇದಕ್ಕೆ. ಏಕೆಂದರೆ ಈರುಳ್ಳಿ ಫುಲ್ಲು ನೀಟಾಗಿ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಇದಕ್ಕೇ ಉಪ್ಪು ಹಾಕ್ಕೊಳ್ತೀನಿ. ನೀವು ಟೊಮೊಟೊ ಬೇಕಾದ್ರೆ ಇನ್ನೂ ಜಾಸ್ತಿನೂ ತೊಗೋಬೋದು, ನಾನು ಸ್ವಲ್ಪ ತಗೊಂಡು ಮಾಡಿರೋದು. ಗ್ರೀನ್ ಟೊಮೊಟೊ ಚಟ್ನಿ ಬಂದು ನಾವು ಚಿಕ್ಕದ್ರಲ್ಲಿ ನಾವು ತಿಂದಿದ್ದು, ಇವಾಗೆಲ್ಲ ತಿಂದಿರಲಿಲ್ಲ, ಬಟ್ ಮಾಡೋಣ ಅಂತ ಅನ್ನಿಸ್ತು ಮಾಡಿದೆ. ಇವಾಗ ರುಬ್ಬಿರೋ ಮಸಾಲೆ ಹಾಕಿದ್ದೀನಿ. ಮತ್ತು ಇನ್ನೊಂದು ಏನಂದರೆ ಬೆಳ್ಳುಳ್ಳಿ ಹಾಕಬೇಕು. ಬೆಳ್ಳುಳ್ಳಿ ಹಾಕಿರೋದು ಸ್ಕಿಪ್ ಆಗಿದೆ ವೀಡಿಯೋ. ಮೇಯ್ನ್ ಬೆಳ್ಳುಳ್ಳಿನೂ ಅಷ್ಟೇ, ನಾವು ಟೊಮೊಟೊ ಬೇಯಿಸ್ಕೋತೀವಲ್ಲ ಅದ್ರ ಜೊತೆ ಬೇಯಕ್ಕೆ ಹಾಕಬೇಕು. ಫೈನಲಿ ನೋಡಿ ಈ ರೀತಿ ಬಂದಿದೆ, ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೆ ತುಪ್ಪದ ಜೊತೆ ಹಾಕೊಂಡ್ರಂತೂ ಸೂಪರಾಗಿರುತ್ತೆ. ಯಾರ್ಯಾರಿಗೆ ಇಷ್ಟ ಆಯಿತು ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.